ನಮ್ಮ ಚಿಕ್ಕಪೇಟೆ ಕ್ಷೇತ್ರದ ಶಾಸಕರಾದ ಶ್ರೀ ಶ್ರೀ ಉದಯ್ ಗರುಡಾಚಾರ್ಜಿ ಇದ್ದಾರೆ. ವೀಕ್ಷಕರೇ, ಈ ಇಫ್ತಿಯಾರ್ ಪಾರ್ಟಿಯಲ್ಲಿ ಒಂದು ನೀವು ಒಂದು ಅದ್ಭುತವಾದ ಒಂದು ಮಾತು ನೋಡ್ಬೋದು. ಇಲ್ಲಿ ಬರೀ ಒಂದು ಕಮ್ಯುನಿಟಿ ಅಲ್ಲ, ಎಲ್ಲ ಸಮುದಾಯದವ್ರನ್ನ ಪ್ರತಿ ವರ್ಷ, ಅಂದ್ರೆ ಸುಮಾರು ಒಂದು 20 ವರ್ಷದಿಂದ ಶ್ರೀ ಶ್ರೀ ಉದಯ್ ಗರುಡಾಚಾರ್ ಅವರು ಇಫ್ತಿಯಾರಿ ಪಾರ್ಟಿ ಮಾಡ್ತಾವ್ರೆ.
ನಾವೆಲ್ಲರೂ ಭಾರತೀಯರಪ್ಪ, ಎಲ್ಲ ಸಂತೋಷವಾಗಿ, ಖುಷಿಯಾಗಿ, ಆನಂದವಾಗಿ ಇರ್ತೀವಿ. ಈ ನಮ್ಮ ಇಫ್ತಾರ್ ಪಾರ್ಟಿಗಳಲ್ಲಿ ಇವತ್ತು ಏನಾಗುತ್ತೆ ಅಂದ್ರೆ, ನನ್ನ ಮುಸಲ್ಮಾನ್ ಬಂಧು ಭಗಿನಿಯರು ಅವರು ನಮ್ಮಗಳ ಜೊತೆ ಊಟ ಮಾಡಿದ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಅವರೆಲ್ಲರೂ ಸಂತೋಷವಾಗಿರ್ಲಿ ಅಂತ ನನ್ನ ಆಸೆ.
ತುಂಬಾ ತುಂಬಾ ಸಂತೋಷ ಸರ್. ಇನ್ನೊಂದು, ಈ ಒಂದು ಬರೀ ಇಫ್ತಿಯಾರ್ ಪಾರ್ಟಿನಲ್ಲಿ ಅಲ್ಲ, ಪ್ರತಿ ಒಂದು ಎಲ್ಲೇ ಒಂದು ಈ ಕ್ಷೇತ್ರದಲ್ಲಿ ನೀವು ಹೋದ್ರೆ ಎಲ್ಲ ಸಮುದಾಯವರು ನಿಮ್ಗೆ ಒಂದು ಮನೆ, ನಮ್ಮ ಮನೆ ಅವರು ಉದಯ್ ಗರುಡಾಚಾರು ನಮ್ಮ ಮನೆ ಹುಡುಗ ಅಂತ ಕರೀತಾರೆ, ನಮ್ ಬ್ರದರು, ನಮ್ಮ ಅಣ್ಣ, ನಮ್ಮೊಂದು ಸೀನಿಯರ್ ಲೆವೆಲ್ ಅಲ್ಲಿ ನಿಮಗ್ ತಗೊಂತಾರೆ. ಅದಕ್ಕೆ ಎರಡು ಮಾತು ಹೇಳಿ ಸರ್.
ಅಲ್ಲ, ಇದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 2,25,000 ಜನ ಇದ್ದಾರೆ. ನನಗೆ 2,25,000 ಜನರು ನನ್ನ ಬಂಧು ಭಗಿನಿಯರು. ಯಾಕಂದ್ರೆ ನಾವೆಲ್ಲರೂ ಸಂತೋಷವಾಗಿ ಆನಂದವಾಗಿ ಇರೋದೇ, ಆಮೇಲೆ ಸೌಹಾರ್ದತೆಯಿಂದ ಇರೋದು ಬಹಳ ಇಂಪಾರ್ಟೆಂಟ್ ನಮ್ಮೆಲ್ರಿಗೂ. ಸೊ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಜನರು ಯಾವಾಗ ಸಂತೋಷವಾಗಿರ್ತಾರೆ, ಆವಾಗ ನಮಗೂ ಖುಷಿ ಮತ್ತು ಸಂತೋಷ ಬಹಳ ಆಗುತ್ತೆ.